Nivedita ಖರ್ಚು ಕೇಳಿದ್ರೆ ನೀವು ಶಾಕ್ ಆಗ್ತೀರಾ.
ಹುಡುಗರ್ ಎದೆ ಮೇಲೆ ಹುಡುಗಿರ ತಿರ್ಬೋಕಿ ಶೋಕಿ.
ಫಾರಿನ್ ಟ್ರಿಪ್ಗೆ ದುಡ್ಡು ಯಾರು ಕೊಡ್ತಾರೆ ಗೊತ್ತಾ? ಸೀಕ್ರೆಟ್ ರಿವೀಲ್ ಮಾಡಿದ Niveditha Gowda. ವೈಭೋಗದ ಜೀವನದಲ್ಲೇ ಹೆಚ್ಚಾಗಿ ಕಾಣಿಸಿಕೊಳ್ಳುವ ನಿವೇದಿತಾಗೆ ತಿಂಗಳಿಗೆ ಎಷ್ಟು ಹಣ ಬೇಕಾಗುತ್ತೆ? ತಿಂಗಳೊಂದರಂತೆ ಲೆಕ್ಕ ಹಾಕಿಕೊಂಡಂತೆ ಅವರ ಗಳಿಕೆ ಎಷ್ಟು? ಇಂತಹ ಹಲವು ಪ್ರಶ್ನೆಗಳು ಸಾಮಾನ್ಯವಾಗಿ ಸೋಷಿಯಲ್ ಮೀಡಿಯಾ ಫಾಲೋವರ್ಸ್ಗಳಿಗೆ ಕಾಡುವ ಪ್ರಶ್ನೆ. ಇದೀಗ ನಿವೇದಿತಾ ಆದಾಯ ಹಾಗೂ ಖರ್ಚಿನ ಕುರಿತು ಮೊದಲ ಬಾರಿ ಮನಬಿಚ್ಚಿ ಮಾತನಾಡಿದ್ದಾರೆ. ಸೋಷಿಯಲ್ ಮೀಡಿಯಾವೇ ನಿವೇದಿತಾ ಆದಾಯದ ಮೂಲವಾಗಿದ್ದು, ತಿಂಗಳಿಗೆ ಲಕ್ಷಕ್ಕೂ ಹೆಚ್ಚು ಆದಾಯ ಸಾಮಾನ್ಯವಾಗಿದೆ. ಇದರ ಜೊತೆ ಜೊತೆಗೆ ಹಲವು ಬ್ರ್ಯಾಂಡ್ಗಳನ್ನು ಪ್ರಮೋಟ್ ಮಾಡ್ತಾರೆ, ಜೊತೆಗೆ ಜಾಹೀರಾತುಗಳನ್ನು ಮಾಡಿ ಕೊಡ್ತಾರೆ. ಇದರಿಂದಲೇ ಹೆಚ್ಚಿನ ಗಳಿಕೆ Niveditha Gowda ಪಡೆಯುತ್ತಾರಂತೆ. Niveditha Gowda ಸದಾ ವಿದೇಶಿ ಪ್ರವಾಸದಲ್ಲಿರ್ತಾರೆ. ಅಲ್ಲಿಂದಲೇ ರೀಲ್ಸ್ ಶೇರ್ ಮಾಡ್ತಾರೆ. ಹೆಚ್ಚು ಆಡಂಬರದ ಬದುಕು ಸವಿಯುತ್ತಾರೆ. ಆದರೆ ಸಿನಿಮಾದಲ್ಲೂ ನಿವೇದಿತಾ ಹೆಚ್ಚು ಸಕ್ರಿಯವಾಗಿಲ್ಲ. ಬೇರೆ ಆದಾಯವೂ ಕಾಣುವುದಿಲ್ಲ. ಇಷ್ಟಾದ್ಮೇಲೂ ನಿವೇದಿತಾ ಇಷ್ಟೊಂದು ಅದ್ದೂರಿ ಜೀವನವನ್ನ ಹೇಗೆ ಮಾಡ್ತಾರೆ ಎಂಬ ಪ್ರಶ್ನೆ ಕೇಳಿ ಬರ್ತಾ ಇದೆ. ಇದೇ ಪ್ರಶ್ನೆಗಳು ಅವರು ವಿದೇಶದಿಂದ ರೀಲ್ಸ್ ಪೋಸ್ಟ್ ಮಾಡಿದಾಗ ಕಾಮೆಂಟ್ ಬಾಕ್ಸ್ನಲ್ಲೂ ಕೇಳಿ ಬರುತ್ತೆ. ಆ ಕುತೂಹಲಕ್ಕೀಗ Niveditha Gowda ತೆರೆ ಎಳೆದಿದ್ದಾರೆ. ತಿಂಗಳಿಗೊಂದು ವಿದೇಶ ಪ್ರವಾಸ ಮಾಡಲು ನಿಮಗೆ ಹಣ ಎಲ್ಲಿಂದ ಬರುತ್ತೆ ಅನ್ನೋ ಪ್ರಶ್ನೆಗೆ ಇದೀಗ Niveditha Gowda ಉತ್ತರ ಕೊಟ್ಟಿದ್ದಾರೆ. ನನ್ನ ಹಣವನ್ನ ನಾನೇ ಸಂಪಾದಿಸುತ್ತೇನೆ. ನಾನು ಯಾರಿಂದಲೂ ಹಣ ತೆಗೆದುಕೊಳ್ಳುವುದಿಲ್ಲ. ನನಗೆ ತೃಪ್ತಿಯಾಗುವಷ್ಟು ಹಣ ಸೋಷಿಯಲ್ ಮೀಡಿಯಾದಿಂದ ಬರುತ್ತೆ. ಅದೇ ನನ್ನ ಆದಾಯದ ಮೂಲ ಅಂತ ಹೇಳೋ ಮೂಲಕ ತಮ್ಮ ಕಾಸ್ಟ್ಲಿ ಲೈಫ್ ಸ್ಟೈಲ್ ಬಗ್ಗೆ ಗುಟ್ಟು ಬಿಚ್ಚಿಟ್ಟಿದ್ದಾರೆ. ಲೆಕ್ಕ ಇಟ್ಕೊಂಡು ಖರ್ಚು ಮಾಡುವ ಅಭ್ಯಾಸವನ್ನ ನಿವೇದಿತಾ ರೂಢಿಸಿಕೊಂಡಿಲ್ವಂತೆ. ಒಂದಷ್ಟು ಹಣ ಖಾಯಂ ಆಗಿ ಖರ್ಚಾಗುತ್ತೆ, ಹಾಗೆ ಒಂದಷ್ಟು ಹಣ ಖಾಯಂ ಆದಾಯವಾಗಿದೆ. ಹೀಗಾಗಿ ಅವರು ಅಗತ್ಯಕ್ಕೆ ಬೇಕಾದಂತೆ ಯಾರ ಮೇಲೂ ಡಿಪೆಂಡ್ ಆಗದಂತೆ ಖರ್ಚು ಮಾಡ್ತಾರಂತೆ. ಆದ್ರೆ ಆ ಮೊತ್ತವನ್ನ ನಾನು ಹೇಳಲು ಇಷ್ಟಪಡುವುದಿಲ್ಲ ಅಂತ ಖಾಸಗಿ ಸಂದರ್ಶನವೊಂದರಲ್ಲಿ Niveditha Gowda ಹೇಳಿದ್ದಾರೆ. ಕೆಲವೊಮ್ಮೆ ಆದಾಯಕ್ಕನುಗುಣವಾಗಿ ಖರ್ಚು ಮಾಡುವ ನಿವೇದಿತಾ ಹೆಚ್ಚಿನ ಹಣ ಗಳಿಕೆಯಾದ್ರೆ ಪ್ರವಾಸಕ್ಕೆ ತೆರಳ್ತಾರಂತೆ. ರೀಲ್ಸ್ ಹಾಕೋದ್ರ ಮೇಲೆ ಆದಾಯ ನಿಂತಿರುತ್ತೆ ಎಂದಿದ್ದಾರೆ ನಿವೇದಿತಾ. ಅಲ್ಲಿಗೆ ನಿವೇದಿತಾ ಪೋಸ್ಟ್ ಮಾಡುವ ಪ್ರತಿ ರೀಲ್ಸ್ಗೂ ಆದಾಯ ಇರುತ್ತೆ ಅನ್ನೋದು ರಿವೀಲ್ ಆಗಿದೆ. ಹೀಗಾಗಿ ಸದ್ಯಕ್ಕಂತೂ ಸೋಷಿಯಲ್ ಮೀಡಿಯಾದಿಂದಲೇ ನಿವೇದಿತಾ ಐಷಾರಾಮಿ ಜೀವನ ನಡೆಸ್ತಿದ್ದಾರೆ. ತಿಂಗಳಿಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ. News desk, Speed Filmy Suddi, Bengaluru.